ಇಂದಿನ ಹಿರಿಯರು ಗಣ್ಯರಾಗಿದ್ದವರು ಇವತ್ತು ಮಾಧ್ಯಮಗಳ ಕೃಪೆಯಿಂದ ನಗಣ್ಯರಾಗಿರುವ ನಗಣ್ಯರಾಗ್ತಿರುವಂತಹ ಒಂದು ಸಂದರ್ಭ ಇದೆ. ಎಲ್ರಿಗೂ ನಮಸ್ಕಾರ. ಇಷ್ಟೊತ್ತವರೆಗೂ ಪ್ರಾತಸ್ಮರಣೀಯರಾದಂತಹ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಬಗ್ಗೆ ಸವಿಸ್ತಾರವಾಗಿ ಒಂದು ರೀತಿಯಲ್ಲಿ ದೊಡ್ಡ ವಿಚಾರಗಳು, ಗೊತ್ತಿಲ್ಲದಿರೋ ವಿಚಾರಗಳು ಎಲ್ಲವೂ ಕೂಡ ಈ ಪುಸ್ತಕದಲ್ಲಿ ಅಡಕವಾಗಿರುವುದನ್ನ ನಮ್ಮ ಕೆ ವೈ ನಾರಾಯಣ ಸ್ವಾಮಿಯವರು ಸವಿಸ್ತಾರವಾಗಾದ್ರೂ ಕೂಡ ಇದರ ಅಂತಸತ್ವವನ್ನು ತಮ್ಮ ಮುಂದೆ ಜೀವಂತವಾಗಿ ಇಟ್ಟಿದ್ದಾರೆ. ನಾವು ಎಂಥ ಕಾಲಘಟ್ಟದಲ್ಲಿ ಇದ್ದೀವಿ ಅನ್ನೋದನ್ನು ಕೂಡ ಅವರು ಸ್ವಲ್ಪ ಆತಂಕ ವ್ಯಕ್ತಪಡಿಸಿದ್ದಾರೆ. ನಾನು ಕೂಡ ಅದೇ ಆತಂಕ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಸ್ನೇಹಿತರೆ, ಇವತ್ತು ಇಂದಿನ ಹಿರಿಯರು ಗಣ್ಯರಾಗಿದ್ದವರು ಇವತ್ತು ಮಾಧ್ಯಮಗಳ ಕೃಪೆಯಿಂದ ನಗಣ್ಯರಾಗಿರುವ ನಗಣ್ಯರಾಗ್ತಿರುವಂತಹ ಒಂದು ಸಂದರ್ಭ ಇದೆ. ಅಂತ ದುರಂತವಂತ ಪರಿಸ್ಥಿತಿ ಇದೆ. ಬಹುಶಃ ಇಂದಿನ ದೊಡ್ಡ ವ್ಯಕ್ತಿತ್ವಗಳಿಗೆ ಇವತ್ತು ಏನಾದರೂ ಇಂಥ ಪುಸ್ತಕಗಳು ಇನ್ನು ಯಾವುದಾದ್ರೂ ರೀತಿಯ ಒಂದು ಆ ಮಾನ್ಯತೆಯ ಪುಸ್ತಕಗಳನ್ನ ಬಿಡುಗಡೆ ಮಾಡುವಂಥ ಸಂದರ್ಭದಲ್ಲಿ ಅದು ದೊಡ್ಡ ವಿವಾದಕ್ಕೆ ಕಾರಣವಾಗುವಂತಹ ಸಂದರ್ಭಗಳು ಉಂಟು. ಆದರೆ ನಾಲ್ವಡಿ ಕೃಷ್ಣರಾಜ ಒಡೆಯರವರ ಜನಪರ ಆಡಳಿತ, ಸುಧಾರಣೆ, ಸಾಧನೆ, ವಿದ್ಯಾಕ್ಷೇತ್ರದಲ್ಲಾಗಲಿ ಮಹಿಳೆಯರಿಗಾಗಲಿ ಕೊಟ್ಟಂತ ಕೊಡುಗೆಗಳಿಂದಾಗಿ ಅವರು ಯಾರೂ ಕೂಡ ವಿವಾದಿತ ಇಲ್ಲದಂತಹ ನಿರ್ವಾ ನಿರ್ವಿವಾದಿತವಾದಂತಹ ವ್ಯಕ್ತಿತ್ವವನ್ನು ಹೊಂದಿದ್ರು. ಹಾಗೆ ಒಂದು ನೋವನ್ನು ಹೇಳ್ಕೋಬೇಕು ಅಂತಂದ್ರೆ, ನಾಲ್ವಡಿ ಕೃಷ್ಣರಾಜ ಒಡೆಯರು ಇಪ್ಪತ್ತು ವರ್ಷಗಳಿಂದ ಒಡೆಯರಿಗೆ ನಮ್ಮ ಸಾರ್ವಜನಿಕರಿಗೆ ವ್ಯಾಪಕವಾಗಿ ಅವರ ಸಂಪೂರ್ಣ ಪರಿಚಯ ಇರಲಿಲ್ಲ. ನಾಲ್ವಡಿ ಕೃಷ್ಣರಾಜ ಒಡೆಯರು ಕೇವಲ ರಾಜ, ಅರಮನೆಗಳನ್ನ ಕಟ್ಟಿಸಿದಂತಹ ಒಬ್ಬ ರಾಜ. ಬ್ರಿಟಿಷರ ಅಧೀನದಲ್ಲಿ ಅವರು ಈಸಿಯಾಗಿ ರಾಜ್ಯಭಾರ ಮಾಡಿದಂಥ ವ್ಯಕ್ತಿತ್ವ ಅಂತ ಎಲ್ರಿಗೂ ಗೊತ್ತಾಗುತ್ತೆ. ಆದರೆ ಈ ಪುಸ್ತಕ ನಾನು ಎರಡು ಮೂರು ಬಾರಿ ಓದಿದ್ದೀನಿ. ಕೆ ವೈ ನಾರಾಯಣಸ್ವಾಮಿ ಅವರು ಹೇಳಿದಂಥ ಎಲ್ಲ ಪ್ರ ಅನೇಕ ಪ್ರಸಂಗಗಳು, ಮಹತ್ವದ ಎಲ್ಲ ವಿಚಾರಗಳನ್ನು ಇಲ್ಲಿ ಪ್ರಸ್ತಾಪ ಮಾಡಿದ್ದಾರೆ. ಅವ್ರಿಗೆ ಅಂತ ಒಂದು ನೋವಿತ್ತ, ಅವ್ರು ನಡೆದ ಆ ರಾಜ್ಯಭಾರದ ಅವಧಿ ಹೂವಿನ ಹಾಸಿಗೆ ಆಗಿರಲಿಲ್ಲ, ಮುಳ್ಳಿನ ಒಂದು ಅತಂತ್ರವಾದಂತಹ ಒಂದು ಕಿರುಕುಳದ ವಾ ಆವಾಸಸ್ಥಾನವಾಗಿತ್ತು ರಾಜಸ್ಥಾನ ಅನ್ನೋದು ನಮ್ಗಾಗಲೇ ಗೊತ್ತಾಗುತ್ತೆ. ಈ ಎಲ್ಲ ಸಂಕಟಗಳ ನಡುವೆ ಕೂಡ ನಮ್ಮ ನಾಲ್ವಡಿ ಕೃಷ್ಣರಾಜ ಒಡೆಯರು ಅನೇಕ ಸಾಧನೆಗಳು ಮಾಡಿದ್ದಾರೆ. ಅದಕ್ಕೆ ನಮ್ಮ ಜನಪ ಅಂದಿನ ಜನಗಳಿಗೆ, ಅವತ್ತಿನ ಜನಗಳಿಗೆ ಹಾಗೂ ಮೈಸೂರಿನ ಹಳೆಯ ಪ್ರದೇಶದ ಜನಕ್ಕೆ ರಾಜರ ಬಗ್ಗೆ ಅಪಾರವಾದಂಥ ಗೌರವ ಇದೆ, ಭಕ್ತಿ ಇದೆ. ಈಗೂ ಕೂಡ ಅದು ಇದೆ, ಅದು ಸ್ವಲ್ಪ ಕಡಿಮೆ ಆಗ್ತಾ ಇದೆ, ಅದರ ವಿಚಾರ ಗೊತ್ತಿರಲಿಲ್ಲ. ಇಂಥ ವಿಚಾರ ಎಲ್ರಿಗೂ ಗೊತ್ತಾದ್ರೆ ನಾಲ್ವಡಿಯವರ ಬಗ್ಗೆ ಇಮ್ಮಡಿ ಮುಮ್ಮಡಿ ಅನೇಕ ರೀತಿಯ ಒಂದು ದೊಡ್ಡ ಒಂದು ನಮಗೆ ಗೌರವನ್ನ ಅವರ ಬಗ್ಗೆ ಸ್ಫುರಿಸುವಂತಹ ಒಂದು ದೊಡ್ಡ ಒಂದು ಕೃತಿಯನ್ನ ನಮ್ಮ ಪ್ರೊಫೆಸರ್ ಎಸ್ ಚಂದ್ರಶೇಖರ್ ಬರೆಯೋದು ನಮಗೆ ಹೆಮ್ಮೆಯ ವಿಚಾರ. ಅದು ಕನ್ನಡ ನಾಡಿಗೆ, ಕನ್ನಡ ಸಂಸ್ಕೃತಿಗೆ, ಕನ್ನಡ ಚರಿತ್ರೆ ಇರುವವರೆಗೂ ಅಪೂರ್ವವಾದಂತಹ ಇಂಥ ಕೃತಿಯನ್ನ ಕೊಡುಗೆ ಕೊಟ್ಟಿದ್ದಾರೆ ಎಸ್ ಚಂದ್ರಶೇಖರ್ ರಾಯರು.
ಎತ್ತಣ ಮಾಮಳ ಎತ್ತಣ ಕೋಗಿಲೆ ಅನ್ಸುತ್ತೆ ಸ್ನೇಹಿತರೆ. ವೇದಿಕೆ ಮೇಲೆ ಪ್ರಕಾಶ್ ಮೂರ್ತಿ ಅವ್ರು ಬಿಟ್ಟರೆ ನನ್ಗೆ ಯಾರೂ ಪರಿಚಯ ಇಲ್ಲ. ಆಶ್ಚರ್ಯ. ಎಸ್ ಪ್ರೊಫೆಸರ್ ಎಸ್ ಚಂದ್ರಶೇಖರ್ ಅವರು ಬ ಅವರು ಇತಿಹಾಸಕಾರರು, ಪುಸ್ತಕ ಬರೆದಿದ್ದಾರೆ. ಯಾವ ಪರಿಚಯ ಆಗು ಮಾತಾಡ್ಸ್ಬೇಕಂತ ಮಾತಾಡ್ಲಿಕ್ಕೂ ಅವ್ರ ಕೈಲಾಗಿಲ್ಲ. ಆಶ್ಚರ್ಯ ಅಂತಂದ್ರೆ ಅವ್ರ ಸೊಸೆ ನಮ್ಮ ಮಹಾನಗರ ಪಾಲಿಕೆಯಲ್ಲಿದ್ದಂಥ ಪೂರ್ವ ವಲಯದ ಆಯುಕ್ತರಾಗಿದ್ದಾರೆ, ಅದು ಸ್ನೇಹಲ್ ಅವರು. ಅದು ನಮ್ಗೊಂಥರ ಸಂತೋಷ, ಸೌಭಾಗ್ಯ. ನಲವತ್ತೆರಡು ವರ್ಷಗಳ ಕಾಲ ನಾವು ಪಾಲಿಕೆಯಲ್ಲಿ ಸೇವೆ ಮಾಡಿದ್ವಿ. ಹೀಗಾಗಿ ಗೊತ್ತಿಲ್ಲದೆ ಇದ್ರೂ ಕೂಡ ನೀವು ನಮಗೆ ತುಂಬಾ ಪರಿಚಿತರು. ನಮಗೆ ಪಾಲಿಕೆಗೆ ಬಂದಿದ್ದ ನಮಗೂ ನಮ್ಮ ಕುಟುಂಬದವರು ಅನ್ನೋದು ನಮಗೆ ಅರ್ಥ ಆಗ್ತದೆ ಸ್ನೇಹಿತರೆ. ಇಲ್ಲಿ ಇನ್ನೊಂದು ವಿಚಾರ ಹೇಳ್ಬೇಕು ಅಂತಂದ್ರೆ, ನಮ್ಮ ನಾರಾಯಣ ಸ್ವಾಮಿ ಅವರು ಒಂದು ಪ್ರಶ್ನೆ ಪ್ರಶ್ನೆ ಕೇಳಿದ್ರು, ಇಷ್ಟೆಲ್ಲ ಸಂಕಟಗಳ ಮಧ್ಯೆ, ಇಷ್ಟೆಲ್ಲ ವೈರುಧ್ಯಗಳ ಮಧ್ಯೆ ನಾಲ್ವಡಿ ಕೃಷ್ಣರಾಜ ಒಡೆಯರು ಇಂಥ ಸಾಧನೆ ಮಾಡಕ್ಕೆ ಸಾಧ್ಯ ಆಯ್ತಾ ಅನ್ನೋದು ಒಂದು ಆಶ್ಚರ್ಯ ಅಂತ ಅನ್ನೋದು ಪ್ರಶ್ನೆ ಮಾಡಿದ್ದಾರೆ. ನಿಜ. ಯಾಕೆಂದ್ರೆ ನಾಲ್ವಡಿ ಕೃಷ್ಣರಾಜ ಒಡೆಯರು ಅಧಿಕಾರಕ್ಕೆ ಏರಿದಾಗ ಕೇವಲ ಹದಿನೆಂಟೇ ವರ್ಷ. ಅವರಿಗೆ ಟಿಪ್ಪು ಸುಲ್ತಾನ್ ಸತ್ತಿದ್ದು, ಆ ಮಧ್ಯಂತರ ನಲವತ್ತು ವರ್ಷ ಅವರ ಆಳ್ವಿಕೆ, ದೊಡ್ಡ ಆಳ್ವಿಕೆ, ವಿಸ್ತಾರವಾದ ಆಳ್ವಿಕೆ ಕೂಡ ನೆನಪಿತ್ತು. ಮುಮ್ಮಡಿ ಕೃಷ್ಣರಾಜ ಒಡೆಯರ್ಗೆ ಮೂವತ್ತು ವರ್ಷ ಅಧಿಕಾರ ಬಿಟ್ಟು, ಅತಂತ್ರದ ಅಧಿಕಾರ ಬಿಟ್ಟು ಮತ್ತೆ ಕಿತ್ಕೊಂಡು ಐವತ್ತು ವರ್ಷದ ಒಂದು ರೆಸಿಡೆಂಟ್ ಆಡಳಿತ, ನಂತರದ ಆ ವಿದ್ಯಮಾನಗಳೆಲ್ಲವೂ ಅವ್ರ ಮುಂದೆ ಇತ್ತು. ಹಾಗೆ ಕಿರುಕುಳದ ಪರಿಚಯ ಇದ್ದಿದ್ದರಿಂದ ಅವ್ರಿಗೆ ಇದ್ದಂಥ ಬ್ರಿಟಿಷರ ನಿರ್ಬಂಧ ಕಟ್ಟಡಗಳ ಮಧ್ಯೆ ಏನಾದರೂ ಆಗಲಿ ನಮ್ಮ ಜನರಿಗೆ ಒಳ್ಳೆಯದನ್ನು ಮಾಡಿ ಬೇಕು ಅನ್ನೋದು ಒಂದು ಅವರಲ್ಲಿ ದೃಢವಾದ ಒಂದು ನಿಶ್ಚಯ ಇತ್ತು, ಬದ್ಧತೆ ಇತ್ತು, ಪ್ರಬುದ್ಧತೆ ಇತ್ತು. ಆ ಅದರಿಂದಾಗಿ ಅವರು ದೊಡ್ಡ ಸಾಧನೆಗಳನ್ನು ಮಾಡಿದ್ದಾರೆ. ಹಾಗೆ ಅವ್ರಿಗಿದ್ದಂಥ ಅನುಕೂಲತೆ ಏನು ಅಂತಂದ್ರೆ, ಸಾಮ್ರಾಜ್ಯ ವಿಶ್ವಾಸ ಇಲ್ಲ, ಸಾಮ್ರಾಜ್ಯ ಕಳ್ಕೊಳ್ಳುವಂಥ ಒಂದು ಕಷ್ಟ ಇಲ್ಲ ಅವ್ರಿಗೆ. ಯಾಕೆಂದ್ರೆ ವಸಾಹತುಶಾಹಿ ಅವರ ಅಧೀನ ರಾಜರಾಗಿದ್ದರು. ಅದರಿಂದ ಸ್ವತಂತ್ರವಾಗಿ ಇದ್ದಂಥ ಮಿತಿಯಲ್ಲಿ ದೃಢ ನಿಶ್ಚಯ ಮಾಡಿಬಿಟ್ರು. ಆಗಿದ್ದಂಥ ಎಲ್ಲ ಸಾಧ್ಯತೆಯ ಒಳ್ಳೆಯ ವಿಚಾರಗಳನ್ನ ನಾವು ಆ, ಜ ಕರ್ನಾಟಕದಲ್ಲಿ ಅಂದರೆ ಮೈಸೂರು ಸಂಸ್ಥಾನದಲ್ಲಿ ಅಳವಡಿಸ್ಬೇಕು ಅಂದ್ರು ಅಳವಡಿಸ್ಬಿಟ್ರು. ಪ್ರಾತಸ್ಮರಣೀಯರಾಗಿದ್ದಾರೆ. ಇತಿಹಾಸ ಇರುವವರು ಕೂಡ ನಮ್ಮ ನಾಲ್ವಡಿ ಕೃಷ್ಣರಾಜ ಒಡೆಯರವರ ಒಂದು ಇತಿಹಾಸವನ್ನ ಸಲೀಸಾಗಿ ಸುಲಲಿತವಾಗಿ ಓದಿಸ್ಕೊಂಡು ಹೋಗುವಂತಹ ಒಂದು ಒಂದು ನಿರೂಪಣೆಯಲ್ಲಿ ನಮಗೆ ಈ ಪುಸ್ತಕವನ್ನ ಕೊಟ್ಟಿದ್ದಾರೆ. ನಿಜಕ್ಕೂ ಅವ್ರಿಗೆ ಇರುವಂಥ ಇನ್ನೂ ವಿಷಯದ ಒಂದು ದೊಡ್ಡ ಸಂಗ್ರಹದಲ್ಲಿ ಇನ್ನೂ ಸಾವಿರ ಪುಟ ಪುಸ್ತಕ ಆಗ್ಬೋದಿತ್ತು. ಆದರೆ ಇದು ಅಚ್ಚುಕಟ್ಟಾಗಿ ಕೇವಲ ಎಂಟು ಅಧ್ಯಾಯಗಳಲ್ಲಿ ಅತ್ಯದ್ಭುತವಾದಂತಹ ಒಂದು ನಾಲ್ವಡಿ ಕೃಷ್ಣರಾಜ ಒಡೆಯರ ಬಗ್ಗೆ ನಮಗೆ ಗೌರವವನ್ನ, ಮೆಚ್ಚುಗೆಯನ್ನು ಬರೋದಕ್ಕೆ ಕಾರಣಕರ್ತ ಅಂತ ಎಸ್ ಚಂದ್ರಶೇಖರ್ ಅವರು ಕೂಡ ನಮಗೆ ನಾಲ್ವಡಿ ಕೃಷ್ಣರಾಜ ಒಡೆಯರಷ್ಟೇ ಮುಂದಕ್ಕೆ ಪ್ರಾತಸ್ಮರಣೀಯರು ಅಂತ ನಾನಾದರೂ ಅನ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ಅಂತಹ ಒಂದು ಅದ್ಭುತ ಕೃತಿ ಕೊಟ್ಟಿದ್ದಾರೆ. ಹಾಗೆ ಒಂದೇ ಒಂದು ನೆನಪಿಸ್ಕೊಡ್ತೇನೆ, ಅಲ್ಲಿ ಮಹಿಳೆಯರಿಗೆ ಹೆಚ್ಚು ಕೊಟ್ಟರು ಮತ್ತು ಅಸ್ಪೃಶ್ಯತೆಯು ಕೂಡ ಎಲ್ಲ ರೀತಿಯಲ್ಲೂ ವಿದ್ಯೆಗೆ ಮತ್ತು ಉದ್ಯೋಗಗಳಲ್ಲಿ ಅವಕಾಶವನ್ನು ಮಾಡಿಕೊಟ್ರು. ಜೊತೆಗೆ ಮಹಿಳೆಯರಿಗೆ ಅವತ್ತಿನ ದಿವಸ, ಇವತ್ತು ಪುರುಷ ಪ್ರಧಾನ ಸಮಾಜ, ಅವತ್ತಿನ ದಿವಸ ವಿಧವೆಯರಿಗೆ ಮತ್ತು ಅವಿವಾಹಿತ ಮಹಿಳೆಯರಿಗೆ ಅವತ್ತು ಮುಂದೇನು ಅನ್ನೋದು ಗೊತ್ತಿರಲಿಲ್ಲ ಅವರಿಗೆ, ಅತಂತ್ರ ಆಗ್ಬಿಟ್ಟಿದ್ರು. ಅವರೂ ಕೂಡ ಪಿತ್ರಾರ್ಜಿತ ಆಸ್ತಿಯಲ್ಲಿ ಪಾಲು ಸಿಗುವಂತ ಒಂದು ಶಾಸನವನ್ನು ಮಾಡೋದು, ಅದು ಕೂಡ ಇದು ಗ್ರಂಥದಲ್ಲಿ ಪ್ರಸ್ತಾಪ ಮಾಡಿದ್ದಾರೆ. ಅದನ್ನು ಕೂಡ ಇಲ್ಲಿ ನಾನು ನೆನ್ಕೊಳ್ಳೋದಕ್ಕೆ ಇಷ್ಟಪಡ್ತೇನೆ. ಆದರೆ ಅವತ್ತು ಆ ಒಂದು ಕಾರ್ಯಸಾಧನೆ ಆದರೂ ಕೂಡ ಅದು ಕಾರ್ಯಗತವಾಗಲಿಲ್ಲ ಅನ್ನೋದು ದುರಂತ ಅನ್ನೋದು ವಿಚಾರ. ಆದರೆ ಅವರ ಮನಸ್ಸಿನಲ್ಲಿ ಇದ್ದಿತ್ತು, ಎಂತೆಂಥ ವಿಚಾರಗಳು, ಸೂಕ್ಷ್ಮ ವಿಚಾರಗಳೆಲ್ಲರೂ ಯೋಚನೆ ಮಾಡಿದ್ದಾರೆ ಅನ್ನೋದು ಸಂತೋಷವಾಗ್ತದೆ ಸ್ನೇಹಿತರೆ. ಇಂಥ ಅಪೂರ್ವವಾದ ಪುಸ್ತಕದ ಒಂದು ಪ್ರಕಟಣೆಗೆ ನಾನು ಪುಟ್ಟ ಸಹಕಾರ ಕೊಡಲಿಕ್ಕೆ ಅವಕಾಶ ಆಯಿತು, ಅದು ನನ್ನ ಸೌಭಾಗ್ಯ ಅಂತ ಹೇಳ್ತೇನೆ ಸ್ನೇಹಿತರೆ. ನಮ್ಮ ಪ್ರಕಾಶ್ ಮೂರ್ತಿ ಅವರು ಒಂದು ಮರ್ತೋಗ್ಬಿಟ್ಟಿದ್ದಾರೆ, ರಾಜ್ಕುಮಾರ್ಗೆ ಸವಿನೆನಪಿನಲ್ಲಿ ಪುಸ್ತಕ ಪ್ರಕಟಣೆ ಮಾಡಿದ್ದೀನಿ ಅಂತ ಹೇಳ್ತಾರೆ. ಅದ್ರ ಜೊತೆಗೆ ನನ್ನ ತಾಯಿ ಮತ್ತು ನನ್ನ ತಂದೆ ಶ್ರೀ ಎಂ ಚೆನ್ನಪ್ಪ ಅವರು ಐವತ್ತು ವರ್ಷ ಆಯಿತು ನನ್ನ ತಂದೆ ತೀರೋಗಿದ್ದಾರೆ, ನನ್ನ ತಾಯಿ ಮೂರು ವರ್ಷ ಆಗಿದ್ದಾರೆ ತೀರೋಗಿ. ಅವರ ನೆನಪು ಸದಾ ಇರಲಿ ಅನ್ನುವ ರೀತಿಯಲ್ಲಿ ಇಂಥ ದೊಡ್ಡ ಪುಸ್ತಕದ ಜೊತೆ ಇದೆಯಲ್ಲ, ಅದು ನನ್ನ ಸೌಭಾಗ್ಯ. ಹಾಗಾಗಿ ಅದನ್ನು ನೆನಪಿಸ್ತೇನೆ. ಈ ನನ್ನ ತಾಯಿ ತಂದೆಯನ್ನು ಇದರಲ್ಲಿ ಸ್ಮರಣೆಗೆ ಸೇರಿಸ್ಕೊಂಡ ಕಾರಣ ಆಗಿರೋದು ನನ್ನ ಪತ್ನಿ ಶ್ರೀಮತಿ ಹೇಮಲತಾ. ರಾಜ್ಕುಮಾರ್ ಅವರೊಬ್ಬರನ್ನೇ ಹಾಕ್ಬಿಟ್ರೆ ನಿಮ್ಮ ಮನೆಯವ್ರು ಯಾರಿದ್ದಾರೆ, ನೀವು ಯಾರು ಅಂತ ಯಾರಿಗೂ ಗೊತ್ತಾಗಲ್ಲ, ಇಂಥವ್ರ ಮಗ ಆದ್ರೂ ಗೊತ್ತಾಗ್ಲಿ ಅಂತ ಹೇಳಿ ಅಂದ್ಬಿಟ್ಟು ನನ್ನ ಪತ್ನಿ ಹೇಮಲತಾ ಇದನ್ನ ಸೂಚನೆ ಕೊಟ್ಟಳು. ಅವರ ಸೂಚನೆ ಮೇರೆಗೆ ಇದನ್ನು ಕೂಡ ಪ್ರಕಾಶ್ ಮೂರ್ತಿ ಅವರಿಗೆ ಕೇಳ್ಕೊಂಡೆ, ಅವರು ಪ್ರಕಟಕ್ಕೆ ಇಚ್ಛೆ ಮಾಡಿದ್ದಾರೆ. ಧನ್ಯವಾದಗಳು ಪ್ರಕಾಶ್ ಮೂರ್ತಿ ಅವರೇ. ನಮ್ಮ ಜೊತೆಗೆ ಇನ್ನೊಂದು ವಿಚಾರ ಹೇಳ್ತೀನಿ. Kannada Sahitya ಪರಿಷತ್ನ ಈ ಪುಸ್ತಕ ಪ್ರಕಟಣೆ ಮಾಡಿದೆ. ಅದರ ರೂವಾರಿ ನಿಜಕ್ಕೂ ಅತ್ಯುತ್ತಮವಾಗಿ ಕಾರ್ಯನಿರ್ವಹಿಸುವ ಕನ್ನಡ ಪರಿಚಿತಕ ಹೋರಾಟಗಾರ ನಮ್ಮ ಪ್ರಕಾಶ್ ಮೂರ್ತಿ, ಕಿರಿಯ ಗೆಳೆಯರಾದರು. Kannada Sahitya ಪರಿಷತ್ತು ನಮ್ಗೆ ಹೆಂಗೆ ನಿಕಟತೆ ಅಂದರೆ, ನಮ್ಮ ಬಿ ಬಿ ಎಂ ಪಿಗೆ ಅಂದರೆ Kannada Sahitya ಪರಿಷತ್ತಿಗೆ ನಾವು ಒಟ್ಟು ಎರಡೂವರೆ ಸಾವಿರ ಸದಸ್ಯರನ್ನ ನೋಂದಣಿ ಮಾಡಿಕೊಟ್ಟಿದ್ವಿ ಬಿ ಬಿ ಎಂ ಪಿ ವತಿಯಿಂದ. ಹಾಗಾಗಿ ನಮಗೂ ಅವ್ರಿಗೂ ನಿರಂತರವಾದ ಒಡನಾಟ ಇದೆ. ನಾವು ಕನ್ನಡ ಪರ ಹೋರಾಟಗಳಲ್ಲಿ ಎಲ್ಲಾದರೂ ಭಾಗವಹಿಸಿದ್ವಿ, ಅನೇಕ ದೃಷ್ಟಾಂತಗಳಿದೆ. ಹಾಗಾಗಿ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ ಅಂತ ನಾಲ್ವಡಿ ಕೃಷ್ಣರಾಜ ಒಡೆಯರಂಥ ಪ್ರಾತಸ್ಮರಣೀಯರ ಪುಸ್ತಕ ಬರೆದಂಥ ಎಸ್ ಪ್ರೊಫೆಸರ್ ಚಂದ್ರಶೇಖರ್ ಅವರಿಗೆ ಇವತ್ತಿನ ಕಾರ್ಯಕ್ರಮದಲ್ಲಿ ನನಗೆ ಭಾಗವಹಿಸಲು ಅವಕಾಶ ಮಾಡಿಕೊಟ್ಟಂತಹ ಶ್ರೀ ಪ್ರಕಾಶ್ ಮೂರ್ತಿ ಅವರಿಗೆ ಮತ್ತು Kannada Sahitya ಪರಿಷತ್ಗೆ ನಮನಗಳಿಸುತ್ತಾ ನಾನು ಮಾತುಗಳನ್ನು ಮುಕ್ತಾಯ.